ತಕ್ಕ ಬಾಣೆ ಪಟ ಪಟ್ನ ಇಕ್ಕಂದು.
ಅಯ್ಯೋ, ತರೋ ಗಂಟೆ ಇರುವತ್ತೀಯ.
ಇದಕ್ಕಿಂತ ಬೇಕಾ? ಮೂರು ಕೆ ಜಿ ಮೂರು ಕೆ ಜಿ ನಾಲ್ಕು ಕೆ ಜಿ ತುಂಬ್ಕೊ ಬರ್ಬೋದು ಕಣ ಇದಕ್ಕೆ.
ಅದಕ್ಕೆ ದೊಡ್ಡದ
ಮೀನು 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 ಬನ್ನಿ, ಮೀನು ತೋರಿಸ್ತೀನಿ ನಿಮಗೆ.
ದಪ್ಪಕ್ಕಿರೋ.
ಮೀನು ಮಾರಕ್ಕೆ ಬಂದವ್ರೆ ಊರುಳಿಕೆ. ಎಷ್ಟೆಷ್ಟು ಅಪ್ಪ ಅವೆ ಮೀನು, ಯಾವ್ಯಾವ ಥರ ಅವೆ ಅಂತ ಎಲ್ಲ ಹೇಳ್ತೀನಿ. ಮೀನು ತರಕ್ಕೆ ಹೋಯ್ತಾ ಅವನಿ.
ಇನ್ನ ಬತ್ತಿ ಕೂಟಿನಲ್ಲಿ
ನನ್ನ ಮೊಮ್ಮಗ ಬ ಅಲ್ಲಿಗೆ ಹೋಗಾನೆ ಆ ಕೊಪ್ಪಲ್ಗೆ.
ಯಾವತ್ತಿನ ಜಡಿನೇ ಇಲ್ಲ.
ತಂದವನೇ ಅಲ್ಲಿ ಸೇರ್ಕೊಬಿಟ್ಟದ ಅವನ್ ತಗೋ.
ತಗಂದಿರಾ? ಬಾಲ ಏನ್ ಎತ್ತ
ನೀರ್ ಪೈಪ್ ತರಗು.
ಹೋಯ್ ಅಲ್ಗಾಕೊಂಬ.
ಸರಿ, ನೀಟಾಗಿ ಕ್ಲೀನ್ ಮಾಡಮ್ಮ, ಅಲ್ಲಿ ಮನೇಲಿ ಕ್ಲೀನ್ ಮಾಡೋಕ್ಕಾಯ್ತಿಲ್ಲ.
ಹಣ ಎಲ್ಲನೂ ಇದು ಮಾಡ್ಕೊಡ್ತೀನಿ. ಅವತ್ತು ಬಂದು ಮಾಡಿಕೊಟ್ಟೆ ಕೇಳು, ಯಾರೋ ಏನಾರ ಅಂದ್ರೆ.
ಹಾಂ ಹಾಂ.
ನಮ್ಮ ಚಿಲಿನಲ್ಲಿ ನೀನು ಮಾತಾಡೋದಿಲ್ಲ. ನೂರ
ಈ ಮೀನು ಹೆಸರು ಏನಮ್ಮ ಇವು?
ಕಟ್ಲ.
ಕಟ್ಲ. ಅದು ಅಲ್ಲಿ ದಪ್ಪಗವೆಲ್ಲ ಉದ್ದದಕ್ಕೆ ಅವು ರವ್ವು.
ಅರವು.
ಎರಡೇ ಥರನ ತಂದಿರೋದು.
ಹಾಂ, ಹೇಳು.
ನೂರ ಯಾಕೆ ತಗಂದೆ ಅಂತಂದರೆ ಅವರು ನೂರ ಐವತ್ತು ಅಂದರು, ಅದಕ್ಕೆ ತಗಂದೆ ಕಣ. ಮುಚ್ಕೊಂಡ್ ಬಾ. ಬೇಡ ಬಿಡು, ಬಿಟ್ಬಿಡ್ತಿದ್ದಿ ಬಾ. ಎಲ್ಲ ನೀಟಾಗಿ ತೊಳಿಬೇಕು ಬಾ. ಏನಾರ ಇಟ್ಕೊಡೋ ಇದ ಇವೆಲ್ಲ ತೊಳಿಯೋಕೆ, ತಟ್ಟೆ ಗಿಟ್ಟೆ ಏನಾರ ಹಾಕೊಳಕ್ಕೆ
ಅಲ್ಲೇ ಮ್ಯಾಲಿಲ್ವಾ? ಅದಕ್ಕೆ ಹಾಕೋ.
ಬಡಿತ ಗೊತ್ತದೆ.
ಹ್ಞೂ ಕ್ಯಾಪು.
ಎಲ್ಲ ನಾನು ಹೋಗಿ ಹೆಂಗೆ ತಗೊಬಂದೆ ಅಂತ ಗೊತ್ತಿಲ್ಲ.
ಹ್ಞೂ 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 ಅಮ್ಮ ಕೂತವಳೆ, ತಿರ್ಗಾ ತರ್ಸಕ್ಕೆ ಹಂಗೋ ಖಾಲಿ ಅದ ತರ್ಸ್ತಾಳೆ ಅಮ್ಮ ಫೋನ್ ಹಾಕೊಂಡು.
ಬೋಣಿ ಮಾಡೋದು ನಾನೇ. ಒಮ್ಮೆಗೆ ಎಲ್ಲ ಖಾಲಿ ಇಷ್ಟಿದ್ದು. ಒಮ್ಮೆ ಬೋಡಿ ಮಾಡೋದಕ್ಕೆ ಎಲ್ಲ ಒಮ್ಮೆ ಖಾಲಿ ಆಗೋಗವೆ.
ಹ್ಞೂ
ಯಾವುದೋ ಇದು ಫೋಟೋ ತೆಗೆದು ಕಳಿಸು ಅಂದ್ನಲ್ಲ ವಿಜಯ್, ಎಂಥ ಮೀನು ಅಂತ ನೋಡ್ತೀನಿ ಅಂತ ಅಂದ್ಬಿಟ್ಟು ಎಂಥದ ಇಂಥ ಮೀನು, ಈ ಮೀನು ಹೆಸ್ರು ಗೊತ್ತಿಲ್ಲ, ಅದೇನಂತಲ ಹೇಳಿದ್ರು, ಮೀನು ಹೆಸ್ರು ಗೊತ್ತಿಲ್ಲ.
ಓಕೆ. ಹ್ಞೂ ಸಣ್ಣ ಅಲ್ವಾ ಇವು?
ಸಣ್ಣ ದಪ್ಪು
ದಪ್ಪಾಗಿದ್ರೆ ಮೂಳೆ ಇರಕ್ಕಿಲ್ಲ, ದಪ್ಪಾಗಿರ್ತವೆ ಇವು. ಸಣ್ಣಗಿದ್ರೆ ಮೂಳೆ.
ಎಂಥ ಮೀನು ಹೆಸ್ರು ಗೊತ್ತಿಲ್ಲ. ಅದೆಂತ ಹೋಸಲ್ಲಿ ತರಿಸಿದ ಇನ್ನೂರ ಇಪ್ಪತ್ತು ರೂಪಾಯಿ ಅಂತ ಕೆ ಜಿ.
ಅವು ದಪ್ಪಾಗಿದ್ದೋ ಇವು ಹಿಂಗಿದ್ವಾ?
ಅವು ದಪ್ಪಗೂ ಇದ್ದ, ಮುಳ್ಳು ಮುಳ್ಳು ಜಾಸ್ತಿ ಇರಲಿಲ್ಲ, ಸಖತ್ತಾಗಿತ್ತು.
ಮೂಳೆನೇ ಇರಲಿಲ್ಲ. ಹ್ಞೂ, ದಪ್ಪ ದಪ್ಪಕ್ಕೆ ಅದುವೇ.
ಹಾಂ, ಅವತ್ತು ಒಂದು ಮೀನು ಸಾಂಬಾರು ವಿಡಿಯೋ ಮಾಡೀನಿ ಹಾಕಿದ್ನಲ್ಲ, ಅದು ಸಖತ್ತಾಗಿತ್ತು. ಇಲ್ಲಿ ಚಾಕಿಲ್ಲ, ಚಾಕ್ ಕುಡಿಲಿ, ಎಲ್ಲ ಕರ್ಕರ್ಗಿದೆ. ಅಮ್ಮ ಕ್ಲೀನ್ ಮಾಡಿಲ್ಲ ಸರಿಯಾಗಿ, ಸುಮಾರಾಗಿ ಇದು ಮಾಡಾಳೆ.
ನೀನೇನು ಮಾಡ್ತಿದ್ದೆ?
ಇನ್ನು ಎಲ್ಲ ಕರ್ಕರ್ಗೆ ಹೆಂಗೆ ಇದೆ.
ಕ್ಲೀನ್ ಮಾಡೋ, ನೀನೇನು
ನಾವು ಮನೆಗಳಲ್ಲಿ ಮಾತ್ರನೇ ಹಿಂಗೆ ಕ್ಲೀನ್ ಎಲ್ಲ ಮಾಡೋದು ಹಿಂಗೆ. ಅದೇ ನಾವು ಹೋಟ್ಲಲ್ಲಿ ಅಲ್ಲಿ ಇಲ್ಲಿ ತಿಂತೀವಿ, ಅಲ್ಲೂ ಕ್ಲೀನ್ ಮಾಡ್ತಾರೆ, ಬಟ್ ಯಾವ ಥರ ಕ್ಲೀನ್ ಮಾಡಿರ್ತಾರೆ ಏನು ಅಂತ ಗೊತ್ತಿರಲ್ಲ. ಇಲ್ಲಿ ನಾವು ಕಣ್ಣೊಪ್ಪ ಕ್ಲೀನ್ ಮಾಡ್ತೀವಿ.
ಟೇಸ್ಟಿಂಗ್ ಪೌಡ್ರ್ ಹಾಕ್ಬಿಟ್ಟು ಗಮ್ ಅನ್ಸ್ಬಿಟ್ಕೊ.
ಅಯ್ಯೋ, ಅದಕ್ಕೆ ಅಲ್ವಾ ನುಂಗುದ್ದು ಪುಸ್ತಕ ಬಾಬತ್ತು ತಂದದ್ದ.
ಹಾ, ನೀನ್ ತಿನ್ನಿ ರೀ. ನಾನು ಎರಡು ತುತ್ತು ತಿನ್ನೋದು ಒಂದೇ, ನೀನು ಒಂದು ತುತ್ತು ತಿನ್ನೋದು ಒಂದೇಯ.
ಹಾಂ ಹಾಂ, ಅಲ್ಲ, ಹೋಟ್ಲಿಂದ ಏನಾರ ತಂದರೆ ನುಂಗ್ದೇ ಇದ್ದಾರಾ ಹೆಂಗಸರು?
ನೋಡಿ, ನೀನ್ ಏನಾರ ಮಾತಾಡು ಈಗಲ್ಲ.
ಹಾಂ, ನುಂಗ್ ನುಂಗ್ತಾರೆ ಅವಾಗ ಹಂಗಂತಾರ.
ಇಲ್ಲಿ ಏನಾರ ತಿನ್ನಿಕ್ಕಿಲ್ಲ ಅಂದ್ರೆ ತಕೋಗ ಆಚ್ಕಸ್ಬಿಡ್ತೀನಿ ಅನ್ನೋ ಟ್ರಿಕ್ಸ್ನ ಉಪಯೋಗಿಸ್ತಾನೆ.
ಹಾಂ
ತಿನ್ಬಿಟ್ರೆ ತಿನ್ಕೊಬಿಟ್ಲು ಅಂತಾನೆ.
ಹಾಂ, ನಾನು ತಿನ್ಕೊಬಿಟ್ಟೆ ಅಂತಲ್ಲ, ನುಂಗ್ನಿಲ್ವಾ ಅಂತ.
ಹ್ಮ್ ಹ್ಮ್ ನೀನ್ ಬರೀ ಸುಳ್ಳು ನಿಂದೆಲ್ಲ, ಹೋಗು.
ಹಾಂ, ನುಂಗ್ದೆ ತಾನೇ ಹೋಟ್ಲದು ಅಂತ ಅಂದ್ಬಿಟ್ಟು ಟೇಸ್ಟಿಂಗ್ ಪೌಡ್ರ್ ಹಾಕಿರ್ತಾರೆ ಅಂತ ಅಂದ್ಬಿಟ್ಟು ಏನಾರ ಬಿಟ್ಬಿಟ್ಟ ನೀನು?
ಹ್ಮ್
ಹ್ಞೂ
ಅಲ್ಲ, ನೀನ್ ಹೇಳೋದ್ ಕೇಳ್ದೆ.
ಹ್ಞೂ
ಹ್ಮ್.
ಇದು ಹೆಂಗೋ ನಮಗೆ ಅಷ್ಟಾಗಿ ಕ್ಲೀನ್ ಮಾಡೋಕೆ ಬರೀಕಿಲ್ಲ ಇವು ಮೀನ. ನೋಡಮ್ಮ, ಸುಮ್ಮನೆ ಏನೋ ಈ ಕರಿ ಚಕ್ರದಂಗೆ ಅವಲ್ಲ ಇವೆಲ್ಲ. ನಮ್ಮ ಒಂಚೂರು ಕಿತ್ತಾಕ್ಬಿಟ್ಟು ಒಂಚೂರು ಕೋಳಿ ಆದರೆ ಗೊತ್ತಾಯ್ತದೆ ಕ್ಲೀನ್ ಮಾಡೋಕ್ಕೆ. ಮೀನು ಅಷ್ಟಾಗಿ ಬರೀಕಿಲ್ಲ ನಮಗೆ. ಇವೆಲ್ಲ ಅಂದರೆ ಹಳ್ಳಿ ಕಡೆ ಇಲ್ಲಿ ಕೆರೆಗಳು ಬರ್ತವೆ ನೋಡಿ, ಕೆರೆ ಕಟ್ಟೆ ಇಂಥವನ್ನ ವಹಿಸ್ಕೊತಾರೆ. ಟ್ರೇ ಟ್ರೆಂಡು ಟ್ರೆಂಡು ಅಂತೀನಿ, ಟ್ರೆಂಡು ಅಂತಲೂ ಅದೇನಂತಲೂ ಅಂತಾರೆ, ಟ್ರೆಂಡಿಂಗ್ ಟ್ರೆಂಡ್ ಏನೋ ವಹಿಸ್ಕೊಂತಾರಂತೆ. ವಹಿಸ್ಕಂಡು ಅಲ್ಲಿ ಸಿಗುವಂಥ ಹಿಂಗೆ ಮೀನುಗಳು ಇವರೇ ಮರಿಗಳ ಎಲ್ಲ ತಂದು ಬಿಟ್ಟಿರ್ತಾರೇನೋ. ಬಿಟ್ಟಿರೋ ಮರಿಗಳನ್ನ ಹಿಡ್ಕೊಂಡು ಹಿಡ್ಕೊಂಡು ಹಿಂಗೆ ಮಾರುವಂಥದ್ದು, ಇನ್ಯಾರು ಹಿಡಿಯುವಂಗಿಲ್ಲ. ಟೆಂಡ್ರು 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 ಅದು ಟ್ರೆಂಡ್ ಅಲ್ಲ. ಆ ಥರ ಅವ ಹಿಡ್ಕೊಬಂದು ಹಿಡ್ಕೊಬಂದು ಹಿಂಗೆ ಮಾರುವಂಥದ್ದು. ನಮ್ಮ ಹಳ್ಳಿ ಕಡೆ ನೂರ, ಅದೇ ಮೊದಲು ಹೇಳ್ದಂಗೆ ಇದು ನೂರ ಐವತ್ತು ರೂಪಾಯಿ, ನೂರ ಅರವತ್ತೇಳದ್ದು ನೂರೈವತ್ತು ರೂಪಾಯಿ ಕೊಡಮ್ಮ ಅಂತ ಅಂದೆ. ಆಮೇಲೆ ಎಲ್ಲರೂ ಎಲ್ಲ ನೂರೈವತ್ತು ರೂಪಾಯಿ ನನಗೆ ಖಾಲಿ ಮಾಡಿದ್ರು. ಎರಡು ಥರ ಮೀನಿದ್ದು, ಅವು ಇನ್ನೊಂದು ಸ್ವಲ್ಪ ಜಾಸ್ತಿ ಮುಳ್ಳಿರ್ತವೆ ಅಂತ ಅಂದ್ಬಿಟ್ಟು ಈ ಥರ ಕೊಟ್ಟದ್ದು. ಇದು ಹೆಂಗೆ ಕರ್ಕರ್ಗೆಲ್ಲ ಅದೇ ಇದೆ, ಎಲ್ಲ ಕ್ಲೀನ್ ಮಾಡಬೇಕು.
ಒಟ್ನಲ್ಲಿ ಚೆನ್ನಾಗಿರ್ತವೆ. ಈ ಅಂಥ ಮೋರಿ ಗಲೀಜು ನೀರು ಏನಿರಲ್ಲ ಹಳ್ಳಿ ಕಡೆ. ಕೆರೆಗಳಲ್ಲಿ ಕಟ್ಟೆಗಳಲ್ಲಿ ಅಷ್ಟು ಅಷ್ಟು ಗಲೀಜು ನೀರು ಏನು ಹೋಗಿರಲ್ಲ. ಈಗ ಉದಾಹರಣೆಗೆ ಕೆಂಗೇರಿ ಮೋರಿ ಅಲ್ಲಿ ಹೆಂಗೆ ಹೋಯ್ತಾ ಇರ್ತದೆ ನೀರು ಅಂತ ತಾವೆಲ್ಲ ಆ ನೀರಲ್ಲೂ ಸಾಕರು ಸಾಕಾಣಿಕೆ ಮಾಡೋರು ಹಿಡಿಯೋರು ಇರ್ತಾರೆ, ಮಾರೋರು ಇರ್ತಾರೆ. ಆ ನೀರಲ್ಲಿ ತರಕಾರಿ ಸೊಪ್ಪು ಮಾರೋರು ಇರ್ತಾರೆ, ಈ ದಂಟು ಪಂಟು ಇಂಥ ಸೊಪ್ಪುಗಳು ಮಾರೋರು ಇರ್ತಾರೆ. ಆ ನೀರಲ್ಲಿ ವ್ಯವಸಾಯ ಮಾಡ್ಕೊಂಡು ಸಿಟಿಗಳಲ್ಲಿ ಹಂಗಂತ ಅಂತಾರೆ ಜನಗಳು ಅಂತಾರಲ್ಲ, ನಾವು ಕೇಳ್ಪಟ್ಟಿರ್ತೀವಿ ಅದರಿಂದ. ಬಟ್ ಇವೆಲ್ಲ ಒಂದು ಸ್ವಲ್ಪ ಪ್ರೆಸ್ ಇರ್ತವೆ. ಆದರೂ ಏನೇ ಪ್ರೆಸ್ ಇದ್ರೂ ಅಟ್ಟಿಲಿ ಹೆಂಗೆ ಕ್ಲೀನ್ ಮಾಡ್ಬೇಕು ಹಂಗೆ ಮಾಡ್ಕೋಬೇಕು ಅಂತಂದು ನಾವು ಚೆನ್ನಾಗಿರ್ತದೆ. ಸೇಮು ಅವತ್ತು ಹೆಂಗೆ ಮಾಡಿದ್ನೋ ಸೇಮ್ ಟೇಸ್ಟು ಇವತ್ತುವೆ. ಸೇಮ್ ಮಸಾಲೆ ಮಸಾಲೆ ಏನೇನು ಹಾಕ್ತೆ ಅಂತ ಅಂದ್ಬಿಟ್ಟು ಆಮೇಲೆ ತೋರ್ತೀನಿ. ಅವ ಬರ್ತಾ ಇರ್ತಾರೆ ಒಟ್ನಲ್ಲಿ ವಾರಕ್ಕೊಂದ್ಸಲ ಹಿಂಗೆ ಮಾರ್ಕ ಮಾರ್ಕಂಡು ಇಲ್ಲಿ ತಗೋತೀವಿ, ಇಲ್ಲ ಅಂತಂದರೆ ಪಾಂಡವಪುರ. ಪಾಂಡವಪುರದಲ್ಲಿ ಕೆ ಆರ್ ಎಸ್ ಮೀನು, ಕೆ ಆರ್ ಎಸ್ ಮೀನು ಬರ್ತವೆ, ಅಲ್ಲಿ ತಗೋತೀವಿ. ನಮಗೆ ಹೆಂಗೆ ಸಿಗ್ತವೆ ಹಳ್ಳಿ ಕಡೆ ಮೀನು ಹೆಂಗೆ ಸಿಗ್ತವೆ ಅನ್ನೋದು ಒಂದು ಉದಾಹರಣೆ ನಿಮಗೆ. ನಮ್ಮ ಹಳ್ಳಿ ಜನಕ್ಕೆಲ್ಲ ಚೆನ್ನಾಗಿ ಗೊತ್ತಿರ್ತದೆ, ಇವನೇನು ಗೊತ್ತಿಲ್ಲದೆ ಇರೋದೇ ಏನೋ ಹೇಳ್ತಾನೆ ಅಂತ ಏನಲ್ಲ, ಬಟ್ ಗೊತ್ತಿರಲ್ಲ ಕೆಲವ್ರಿಗೆ ಗೊತ್ತಿರಲ್ವಲ್ಲ. ಇಲ್ಲಿ ಯಾರು ದೊಡ್ಡ ದೊಡ್ಡ ಎಲ್ಲ ಬೇರೆ ದೇಶದಿಂದಲೋ ಇಲ್ಲ ಯಾರು ದೊಡ್ಡ ಶ್ರೀಮಂತರು ನೋಡ್ತಾ ಇದ್ರೆ ಹೆಂಗೆ ಹಳ್ಳಿ ಜೀವನ ಹೆಂಗಿರ್ತದೆ, ಹೆಂಗೆ ಮಾತಾಡ್ತಾರೆ, ಹೆಂಗೆ ಹಾಂ
ಮೀನೆಲ್ಲನೂ ಅರ್ಧ ಹಾಕ್ಬಿಡು ನೀನು ಮಾತಾಡ್ಕೊಂಡು ಮಾತಾಡ್ಕೊಂಡು. ಹ್ಮ್
ಕೊಳೆಯೆಲ್ಲನೂ ಹೊರದ್ಬಿಟ್ಟು ಒಂದು ಕಡೆ ಮಡಗಿರ್ತೀನಿ, ಸ್ಪೂನಲ್ಲಿ ತಗೊಂಡು ತಿನ್ಲೇ ನೀನೇ.
ಹ್ಮ್ ಅಲ್ಲ, ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ಕೊಳೆ ಇದ್ ಮಾಡಕ್ ಹೋಗಿ ಮೀನ್ ಯಾಕೆ ಹೊರ್ದಾಕ್ಬಿಟ್ಟಿ ಅಂತ.
ಹಾಂ ಅದೇ ನೀನೇ ಕ್ಲೀನ್ ಮಾಡ್ಬಾ, ಕ್ಲೀನ್ ಮಾಡವಲ್ಲ ಮಾತು ಬರೀ ಮಾತಾಡ್ತವೆ. ಇಲ್ಲಿ ನಾನು ಇಲ್ಲ ಅಂತಂದ್ರೆ ಸಾಂಬಾರ್ನ ಮಾಡಿಕ್ಕಿಲ್ಲ, ಮಾತು ಬೇರೆ ಆಡ್ಬೇಕಿವು.
ಹ್ಮ್ ಹ್ಮ್ ನೋಡ್ಬೇಕು ನೀವೇ.
ಹಾಂ ಹಾಂ ಅದೇ ನನ್ನ ಕೈಲಿ ಬೈಸ್ಕೊಳ್ಳಿಲ್ಲ ಅಂತಂದ್ರೆ ತಿಂದದ್ದು ಅರ್ಗಿಕ್ಕಿಲ್ವೇನೋ.
ಜೀರ್ಣ ಹಾಕಿಲ್ಲ,
ಹಾಂ ಅದಕ್ಕೆ ಕೆಣಿಕ ಕೆಣಿಕನ್ ಬರೋದು ಬೈಸ್ಕೊಳಕ್ಕೆ.
ಮಾತಾಡಲ್ಲ.
ಹಂಗೆ ಕೆರೆಗಳ ಕೆರೆಗಳ ಮೀನು ಇವು, ಕೆರೆ ಕಟ್ಟೆ ಮೀನುಗಳು, ಪ್ರೆಸ್ ಮೀನುಗಳು. ಯಾವಾಗ ಹಿಡ್ದಿದ್ರೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಈಗ ಪ್ರೆಸ್ಸು ಮೀನು ಅಂದದ್ದು. ಈಗ ಕತ್ತಂತವೆಲ್ಲ ಹೆಂಗೆ ಹೆಂಗೆ ಕ್ಲೀನ್ ಮಾಡೋದು, ಇವೇನೇನೋ ತೆಗೆದಾಕ್ಬೇಕು ಏನೇನೋ ಗೊತ್ತಿಲ್ಲ ಒಟ್ಟಿನಲ್ಲಿ.
ಬದುಕಿದ್ವಾ ಮೀನು ಅವ್ರು ಇದ್ ಮಾಡುವಾಗ?
ಹ್ಞೂ ಓಡಾಡ್ತಾ ಇದೋ ಹಂಗೂ ಮೋರಿಗೆ ಕಿತ್ಕೊಂಡು ಆರ್ಬಿಡ್ತು ಒಂದು, ಎತ್ಕೊ ಬಂದೆ ಹೋಗಿ.
ಅದಕ್ಕೆ ಪ್ರೆಸ್ ಮೀನು ಒಂದಲ್ಲ, ಅದಕ್ಕೆ ಬದುಕಿದ್ವಾ ಅಂತ ಕೇಳುದು.
ಹ್ಞೂ ಮೂರು ಜನ ಅಟ್ಟಾಡ್ಸ್ಕೊಂಡು ನಾಯಿ ಬಿಟ್ಕೊಂಡು ಹೋಗಿ ಆಮೇಕೆ ಹಿಡ್ಕೊ ಬಂದದ್ದು, ಹಂಗೆ ಓಡ್ತಾಯಿತ್ತು.
ಅದಕ್ಕೆ ಫ್ರೆಶ್ ಆಗಿರೋ ಒಂದಲ್ಲವಮ್ಮ, ಅದಕ್ಕೆ ಇನ್ನು ಓಡಾಡ್ತಿದ್ವು.
ಹಾಂ ಅಯ್ಯೋ ಎಲ್ಲ ಹೇಳ್ತಾರೆ ಅವ್ರು, ಸಾವಿರ ಹೇಳ್ತಾರೆ, ಅವ್ರಿಗೆ ವ್ಯಾಪಾರ ಆಗಬೇಕು, ಮಾತೆ ಬಂಡವಾಳ ವ್ಯಾಪಾರ ಮಾಡೋರಿಗೆ.
ಹ್ಮ್
ಹಾಂ ನಮ್ಮ ಅಂಗಡಿ, ಅಯ್ಯೋ ನಮ್ಮ ಅಂಗಡೀಲಿ ಬಿಟ್ಮೇಲೆ ಈ ಪ್ರಪಂಚದಲ್ಲಿ ಎಲ್ಲೂ ಸಿಗಿಕ್ಕಿಲ್ಲ ಅಂಥ ಕಬ್ಬಣ, ಅಂಥ ವಸ್ತು, ಅಂಥ ಇದು ನಮ್ಮ ತಾವಿರೋದು ಬಿಡೋಣ, ಇನ್ನೆಲ್ಲೂ ಸಿಗಿಕ್ಕಿಲ್ಲ ಕಣಣ್ಣ, ಎಲ್ಲ ಹಂಗೆ ಕಣಣ್ಣ ಹಿಂಗೆ ಕಣಣ್ಣ, ಯಾಮಾರಿಸ್ತಾರೆ ಕಣಣ್ಣ, ನಮ್ಮದು ಪ್ರೆಸ್ಸು ಕಣಣ್ಣ, ಕ್ವಾಲಿಟಿ ಕಣಣ್ಣ ಅಂತಾರೆ.
ಹ್ಮ್
ಅದೆಲ್ಲ ಮಾತಾಡೋ ವ್ಯಾಪಾರದ ಟ್ರಿಕ್ಸು.
ಅದು ಎಲ್ರಿಗೂ ಗೊತ್ತಾದದ ಹಿಂಗೆ ಟ್ರಿಕ್ಸ್ ಮಾಡ್ತಾವ್ರೆ ಅಂತ. ಏನೋ ಕೊಡಪ್ಪ, ಯಾರು ಇವತ್ತು ಯಾರು ಲಾಭ ಇಲ್ಲದೆ ಯಾರು ತಾನೇ ಬಿಸ್ನೆಸ್ ಮಾಡೋರು? ಎಲ್ಲ ಲಾಭ ಇಟ್ಕೊಂಡೆ ಬಿಸ್ನೆಸ್ ಮಾಡೋದು. ಟ್ರಿಕ್ಸ್ ಮಾತು ಮಾಮೂಲಿ, ಏನೋ ಒಂದು ನಾಲ್ಕು ಕಾಸು ವ್ಯಾಪಾರ ಆಗಲಿ, ಬಂಡವಾಳ ಹಾಕಿ ಮಡಗಿರ್ತೀವಿ ಅಂತ ಅಂದ್ಬಿಟ್ಟು ಮಾತಾಡೋದು ಕಲ್ತಿರ್ತಾರೆ, ಮಾತಾಡ್ತಾರೆ. ಎಲ್ಲಿಗೆ ಹೋದ್ರೂ
ಕರೆಂಟೇ ಹೊಂಟೋಗದೆ ಕಣೋ, ಹೊಂಟೋಗದೆ.
ಕರೆಂಟು ಹೋಗಲಿ ಬಿಡು.
ಅರ್ಧಂಬರ್ಧ ಮಸಾಲೆ ಆಗದೆ ಅಲ್ಲಿ.
ಸದ್ಯಕ್ಕೆ ಹೆಂಗೋ ನಾನು ವೀಡಿಯೋ ಪೋಸ್ಟ್ ಆಯ್ತಲ್ಲ, ನನಗೆ ಗೊತ್ತು ಹಿಂಗೆ ಆಯ್ತದೆ ಅಂತ. ವೀಡಿಯೋ ಪೋಸ್ಟ್ ಆಯ್ತು ನಂದು.
ಹ್ಮ್.
ವೈಫೈ ಇಲ್ಲ ಅಂತಂದರೆ ವೀಡಿಯೋ ಮಾಡೋದು ಭಾರಿ ಕಷ್ಟ ಆಗ್ಬಿಡೋದು. ವೈಫೈ ಇರೋದಕ್ಕೆ ಬೇಗ ಪೋಸ್ಟಿಂಗ್ ಆಯ್ತದೆ. ನನ್ನ ಮೊಬೈಲ್ ಅದು ಏನಾಗಿದೆ ಗೊತ್ತಿಲ್ಲ. ನನ್ನ ಮೊಬೈಲ್ಗೆ ಇಪ್ಪತ್ತೆರಡು ಜಿ ಬಿ ಮೇಲೆ ವರ್ಕೇ ಆಯ್ಕಿಲ್ಲ ಡಾಟಾ. ಏನೇ ಅನ್ ಅನ್ಲಿಮಿಟೆಡ್ ರೀಚಾರ್ಜ್ ಮಾಡ್ಕೊಂಡ್ರೂ ಇಪ್ಪತ್ತೆರಡು ಜಿ ಬಿ ಮೇಲೆ ವರ್ಕ್ ಆಯ್ಕಿಲ್ಲ. ಇಪ್ಪತ್ತೆರಡು ಜಿ ಬಿ ಬೇಕಾಗಿರಲ್ಲ ವೀಡಿಯೋ ಪೋಸ್ಟ್ ಮಾಡೋಕ್ಕೆ, ಕೆಲವೊಂದು ವೀಡಿಯೋಗೆ ಬೇಕು ಅಷ್ಟೇ. ಅದೇನೋ ಗೊತ್ತಿಲ್ಲ, ಅದು ನೈಂಟಿ ನೈನ್ಗೆ ಹೋಗೋದು, ತಿರ್ಗಾ ಜೀರೋಗೆ ಬಂದ್ಬಿಡೋದು, ತಿರ್ಗಾ ಜೀರೋಯಿಂದ ನೈಂಟಿ ನೈನ್ಗೆ ಹೋಗೋದು, ಹಿಂಗೆ ಆಡ್ಕೊಂಡು ಹಿಂಗೆ ಆಡ್ಕೊಂಡು ಕೊನೆಗೆ ಇಪ್ಪತ್ತೆರಡು ಜಿ ಬಿ ಡಾಟಾ ಖಾಲಿ ಆಗೋಯ್ತದೆ. ಈತಾಗೆ ಇದು ಖಾಲಿ ಆಯ್ಕಿಲ್ಲ, ಪೋಸ್ಟ್ ಆಯ್ಕಿಲ್ಲ ವೀಡಿಯೋ. ಆಗ ಅವತ್ತು ವೀಡಿಯೋ ಪೋಸ್ಟ್ ಮಾಡೋಕ್ಕೆ ಆಗಲ್ಲ ಡಾಟಾ ಆದರೆ. ಮೊಬೈಲಲ್ಲಾದರೆ. ವೈಫೈ ಆದರೆ ಏನೂ ಇಲ್ಲ, ಬೇಗ ಆಯ್ತದೆ. ಸದ್ಯಕ್ಕೆ ಒಂಚೂರು ಉಪಯೋಗ ಆಯಿತು ಅದು ಹಾಕ್ಸ್ಕೊಂಡದ್ದು. ಐನೂರೈವತ್ತು ರೂಪಾಯಿ ಬಿಲ್ ಬರ್ತದೆ ತಿಂಗಳಿಗೆ, ಐನೂರೈವತ್ತು ರೂಪಾಯಿ. ಓಕೆ, ಆಮೇಕಿನ್ನ ಹೇಳ್ತೀನಿ. ಅಯ್ಯೋ, ಮೀನು ಕ್ಲೀನ್ ಮಾಡ್ಬೇಕಿನ್ನ, ಮಾತಾಡ್ಕೊಂಡು ಮಾತಾಡ್ಕೊಂಡು ಇಲ್ಲಿ ಕೆಲಸ ಆಯ್ತಾ ಇಲ್ಲ ಬಿರಿನೇ. Okay, thank you. ಮಾಮೂಲಿ ಮನೆ ಕೆಲಸ ನಡೀತಾ ಇದೆ. ಇವತ್ತು ಬಂದವ್ರೆ, ಸಣ್ಣ ಪುಟ್ಟ ಐಟಮು ತಗೊಬರಲೇಬೇಕು. ಇಲ್ಲಿ ಸುಂಕತನವರು ಅಂತ ಬರುತ್ತೆ, ಅಲ್ಲಿ ಹೋಗಿ ತರಬೇಕು. ಇನ್ಯಾವುದು ಸಿಟಿ ಹತ್ರ ಇಲ್ಲ. ಇದ್ಯಾವುದು ಇದು ರಾಪು. ಇದು ಮೊದಲೊಂಥರ ಅಂಟಿಸಿದ್ರು, ಈಗ ಒಂಥರ ಅಂಟಿಸ್ತಾರದು. ಫಸ್ಟು ಒಂದು ನಲ್ವತ್ತು ಮೂಟೆ ಖಾಲಿಯಾಗಿದ್ದು ಟೈಲ್ಸು ಅಂಟ್ಸೋಕ್ಕೆ. ಈಗ ಫಸ್ಟು ಒಂದು ತಂದೀನಿ, ಈಗ ಎರಡು ತಂದೀನಿ. ಇವು ಬೆಲೆ ಬಂದು ಇನ್ನೂರ ಎಪ್ಪತ್ತು ಇನ್ನೂರ ಎಪ್ಪತ್ತು ರೂಪಾಯಿ ಒಂದು ಮೂಟೆ, ಇಪ್ಪತ್ತೈದು ಕೆ ಜಿ ಅಂತೆ. ಏನಷ್ಟು ತೂಕನೇ ಕಾಣಿಸಿಕ್ಕಿಲ್ಲ ಒಟ್ಟಿನಲ್ಲಿ. ಇನ್ನೂರ ಎಪ್ಪತ್ತು ರೂಪಾಯಿ ತಗೊಂತಾರೆ ಒಂದೊಂದು ಮೂಟೆಗೆ. ಬೆಲೆ ಮಾತ್ರ ಐನೂರು ರೂಪಾಯಿ ಹಾಕಿರೋದು. ಏನು ಎಮ್ ಆರ್ ಪಿ ಹಾಕೋಕ್ಕೇನು ಕಷ್ಟ ಅವ್ರಿಗೆ ಹಾಕ್ತಾರೆ. ಯಾರ ಮನೆ ಹಾಳಾಗೋಗೋದು, ಯಾರ ಮನೆ? ರಾಪು ರಾಪ್ ಅಂತ. ಇದರಲ್ಲೂ ಜೀರೋ ಒನ್ ಅಂತ ಐತೆ, ಟಿ ಜೀರೋ ಒನ್ ಅಂತ ಐತೆ ನೋಡಿ. ಜೀರೋ ಟೂ ಅಂತೆಲ್ಲ ಬಂದವಂತೆ ಬೇರೆ ಅಂಗಡಿಗಳಲ್ಲಿ. ಎಷ್ಟೆಷ್ಟೋ ಗೊತ್ತಿಲ್ಲ, ಇಲ್ಲ ಅಂಗಡೀಲಿ ಈ ರೇಟು. ಇನ್ನೊಂದು ಮೂಟೆ ಇಲ್ಲ ಐತೆ. ಫಸ್ಟ್ ತಂದಿದ್ದಾವೆ ಯಾವುವು ಅಂತ ತಿಳಿಸ್ತೀನಿ. ಇನ್ನೂರ ಎಪ್ಪತ್ತು ಮೊದಲು ತಂದಿದ್ದಾವೆ ಅವ್ರ ಹೆಸರು ಏನಣ್ಣ?
ಇನ್ನೂರ ಎಪ್ಪತ್ತು, ಇನ್ನೂರ ಎಂಬತ್ತು. ಅದು ಅಲ್ಟ್ರಾಟೆಕು.
ಓ, ಅಲ್ಟ್ರಾಟೆಕ್. ಅವೇನು ರೇಟ್ ಇರ್ತವೆ?
ಅದು ನಾನ್ನೂರ ಐವತ್ತೇನೋ.
ನಾನ್ನೂರೈವತ್ತು, ನಲ್ವತ್ತು ಮೂಟೆ.
ಇದರಲ್ಲೂ ಅಷ್ಟೇ ಐನೂರು ರೂಪಾಯಿ ಟಿ ಜೀರೋ ಟು.
ಹಾಂ ಹಾಂ ಹಾಂ
ಇದರಲ್ಲಿ ರಾಪಲೆ ಟಿ ಜೀರೋ ಟೂ ಅಂತ ಬರ್ತದೆ. ಅದು ನಾನ್ನೂರ ಎಂಬತ್ತು, ಐನೂರು ರೂಪಾಯಿ.
ಓ, ಅದು ಜಾಸ್ತಿ ದುಡ್ಡು ಅದು, ಇದೇ ಕಮ್ಮಿಯಾ?
ಹಾಂ, ಇದರಲ್ಲಿ ಅದಕ್ಕೆ ಹ್ಞೂ
ಹಂಗಾರೆ ಕಮ್ಮಿದೇ ಬೇಕು, ಅಲ್ಲಿಗೇನು ಕಾಸ್ಟ್ಲಿದು ಬೇಕಾಗಿಲ್ಲ.
ಅಲ್ಲೇ ಕಮ್ಮಿನೇ ಸಾಕು, ನಮ್ಮ ಅಲ್ಲಿಗೆ ಬೇಕಾಗಿತ್ತು ಅಂತ ಅಷ್ಟೇ.
ಓ, ಅಲ್ಲಿಗೆ ಅಲ್ಲಿ ಇಲ್ವಂತೆ, ಇದು ಇದು ಬಿಟ್ರೆ ಬೇರೆ ಇಲ್ವಂತೆ.
ಹಾಂ, ಒಂದು ಬೇಡ ಸಿಟಿ. ಹಾಂ, ಅದಕ್ಕೆ ಅಲ್ಲಿಗೆ ನಾನು ಹೇಳಿದ್ದು.
ಹಾಂ ಹಾಂ ಇದು ಫೈನಲ್ ಪಟ್ಟಿ ಮಾಡ್ತಾರದ ಹಿಂಗೆ,
ಹ್ಞೂ ಹಾಂ, ಪಟ್ಟಿ.
ಪೌಡ್ರ್ ಪೌಡ್ರ್ ಹಾಕ್ತಾರಲ್ಲ ಜಾಯಿಂಟ್ ಮುಚ್ಕೊಳ್ಳಿ ಅಂತ.
ಫೈನಲ್ ಪೌಡ್ರು. ಹಾಂ ಹಾಂ ಫೈನಲಾಗಿ ಪಟ್ಟಿ ಹಾಕ್ತಾವ್ರೆ. ಇನ್ನು ಕೆಲಸ ನಡೀತಾ ಇದೆ. ಅಯ್ಯೋ, ಅವರು ಇಲ್ಲ ಅಂತ ಅಂದ್ಬಿಟ್ರು. ಇದು ಎಂಥದ್ದು ಹೊಂಟ ಫೆವಿಕಿಕ.
ಹಾಂ
ಆಮ್ಯಾಕೆ ಇನ್ನೊಂದು ಅಂಗಡಿಲಿ ಹೋದೆ, ಸದ್ಯಕ್ಕೆ ಅಲ್ಲಿ ಸಿಕ್ತು.
ಈಗ ಇವೆಲ್ಲ ನೆತ್ಬೇಕಾ ಇಲ್ಲಿ ಇದು ಮಾಡಬೇಕು ಅಂದರೆ?
ಇದನ್ನು ಮೆತ್ಬಿಡೋಣ.
ಹಾಂ ಹಾಂ
ಮೇಲ್ಗಡೆ ಲೈಟಾಗಿ ಸ್ವಲ್ಪ ಅಪಾಕ್ಸಿ ಹಾಕೊಳ್ಳೋದು, ಆವಾಗ ನಿಮಗೆ ಜಾಸ್ತಿ ಅಪಾಕ್ಸಿ ಹಿಡಿಯಲ್ಲ.
ಹಾಂ ಹಾಂ
ಇಲ್ಲಾಂದರೆ ತೂತು ಎಷ್ಟೈತೆ ನೋಡಿ, ಅದ್ರ ತುಂಬ ಅಂದರೆ ಇದಿಷ್ಟಕ್ಕೆ ಒಂದು ಕೆ ಜಿ ಬೇಕು ನಿಮಗೆ.
ಹಾಂ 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 ಒಂದು ಕೆ ಜಿ. ಹಾಂ ಹಾಂ
ಹಾಂ, ಒಂದು ಕೆ ಜಿ ಸುಮ್ಮನೆ ಏಳ್ನೂರ ಎಂಟುನೂರು ರೂಪಾಯಿ.
ಒಂದು ಕೆ ಜಿನೇ ಅದು.
ಹಾಂ, ಸುಮ್ಮನೆ ದುಡ್ಡು ವೇಸ್ಟು.
ಹಾಂ ಹಾಂ ಹಂಗೆ ಮಾಡಿ.
ಇದನ್ನು ತುಂಬಿಟ್ಟು ಮೇಲೆ ಒಂದು ಪೇಪರ್ ಥರ ಹಾಕ್ಬಿಟ್ರೆ ನೀಟಾಗಿರುತ್ತೆ.
ಏನು? ಹಾಂ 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 ಹೌದು.
ಆಮೇಲೆ ಬಿಗಿನೂ ಆಯ್ತಲ್ಲ ಇದು ಐಸಿವು, ಅದಕ್ಕೆ ಈ ಥರ ಮಾಡ್ತಾ ಇರೋದು.
ಅಡಿಸ್ ಅಡಿಸ್ ಮೆತ್ತರದೀಗ ಆಮೇಕೆ ಅಪಾಚಿ.
ಹ್ಞೂ,
ಹಾಂ, ಈಗ ಅಲ್ಲಿಗೂ ನೀರು ಹಾಕ್ಬೇಕಾ?
ಇದಕ್ಕೇನು ಬೇಕಾಗಿಲ್ಲ ಅಣ್ಣ.
ನೀರೇನು ಬೇಕಾಗಿಲ್ಲ, ಆದ್ರೂ ಸುಮ್ಮನೆ ಎಸಿಬೇಕಾ?
ಹಾಂ, ಏನು ಬೇಕಾಗಿಲ್ಲ, ಎರ್ಚೋದು ಬೇಕಾಗಿಲ್ಲ.
ಅದು ತಗಳಿಕೆ ಇಲ್ವಲ್ಲ ನೀರ ಟೈಲ್ಸ್ ಮೇಲೆ ಎಲ್ಲಿ ಹಿಡ್ದದು?
ಹಾಂ, ತಗೊಳಿಕ್ಕಿಲ್ಲ, ವೇಸ್ಟು.
ಹಾಂ
ನೋಡಿ ಈಗ ಒಂದು ದಾರ ಹಿಂಗೆ ಬಿಟ್ಕೊಬಿಟ್ರೆ ಮೇಡೆ ಚೂರು ಹಿಡಿತದೆ ಅಷ್ಟೇ.
ಹಾಂ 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 ಬೆಳ್ಳಗೆ ವೈಟ್ ಪೌಡ್ರು.
ಹಾಂ, ಅದಷ್ಟು ಹಾಕ್ಬಿಟ್ರೆ ನಿಮಗೆ ದುಡ್ಡು ಕಮ್ಮಿ, ಈ ಕಡೆ ಕೆಲಸ ಬಿಗಿರ್ತಾರ.
ಹಾಂ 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 ಹೌದು. ಹಾಂ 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 ಹಾಂ
ಹಾಂ, ಮೆಟ್ಲು ಹಾಕ್ಬಿಡೋಣ.
ಸರಿ, ನಾವು ಸ್ವಲ್ಪ ಸಾಂಬಾರು ಮಾಡ್ಬಿಟ್ಟು ಬರ್ತೀನಿ. ಬರ್ತದೆ ಅಷ್ಟೊತ್ತಿಗೆ ನೋಡಮ್ಮ.
ಹಾಂ, ಅದಕ್ಕೆ ಸುಮ್ಮನೆ ಲೇಟ್ ಆಯ್ತಾ ಬಿಟ್ಟು ರೈತರ ಅಂಟಿಸ್ಬಿಟ್ಟು ಅದಕ್ಕೆ ಬೆಂಕಿ ತರೋದು ಲೇಟ್ ಆಯ್ತಾ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡಿ ಅಂಟಿಸ್ಬಿಟ್ಟು ಅದಕ್ಕೆ.
ಸಾಂಬಾರು ಮಾಡ್ಬಿಟ್ಟು. ಹಾಂ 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 ಅದ್ರ ಮೇಲೆ ಒಂಚೂರು ಬಿಟ್ಬಿಡಿ ಅದ್ರ ಮೇಲೆ.
ಹಾಂ, ಹ್ಞೂ, ಇನ್ನೇನು ಬಿಡೋದೇನು ಬೇಕಿಲ್ಲ ಏನು.
ಇಷ್ಟೇ ಮೆಟ್ಲು ಬರೋದು ಇದು?
ಹಾಂ,
ಇಷ್ಟೇ ಎತ್ತರ?
ಎತ್ತರ ಇನ್ನೂ ಬರ್ತದೆ, ಇಷ್ಟು ಬರ್ತದೆ.
ಹಾಂ ಹಾಂ ಈಗ ಅದಕ್ಕೂ ಇದೇ ಥರ ಸೇಮ್ ಕೊಟ್ಕೋತೀರಿ?
ಹಾಂ, ಅದಕ್ಕೂ ಸೇಮ್ ಹಿಂಗೆ ಕೊಟ್ಕೋಬೇಕು.
ಎರಡು ಮೆಟ್ಲು ಸಮ ಬರ್ತವೆ.
ಹ್ಞೂ, ಅಂದ್ರೆ ಆ ಕಲ್ಲು ದಪ್ಪ ಐತಲ್ಲಣ್ಣ, ಆ ಕಲ್ಲು ಇದು ರೈಸರ್ ಮೇಲೆ ಕೂತ್ಕೊಂಡಾಗ ಹೈಟ್ ಬರ್ತದೆ.
ಹಾಂ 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 ಅದು ಅದು ಜಾಸ್ತಿ ಹೈಟ್ ಆಗಿತ್ತಲ್ಲಣ್ಣ.
ಇಷ್ಟು ಹೈಟ್ ಬರ್ತದೆ ಇಷ್ಟು.
ಆಯ್ತಾ ಸಾಂಬಾರು?
ಎಲ್ಲ ಮಸಾಲೆನೇ ಆಡ್ಸಿಲ್ಲ.
ನಿನ್ನ ಮುಸುಡಿ ನಾನು ಕಾಣ್ಣ, ನಾನು ಬಂದು ಮಾಡೋವಾಗಲೂ ನೀನು ಮಸಾಲಾನೇ ಹಾಕ್ಸಿಲ್ಲ ಎಂದಳು, ಇನ್ನು ಸಾಂಬಾರು ಮಾಡಿದೀಯಾ?
ಅಯ್ಯ, ಕರೆಂಟ್ ಹೊಂಟೋಯ್ತು.
ಕರೆಂಟ್ ಹೊಂಟೋಯ್ತು ಅಂದರೆ ಒಣಕಲಿಲ್ವಾ?
ಆ ಒಳ್ಕೊಳ್ಳಾಡ್ತದಲ್ವಾ?
ಹಾಂ ಹಾಂ
ನೀನ್ ಚೆನ್ನಾಗಂದ ಈಗ.
ಓಹೋ, ಚೆನ್ನಾಗಂದ ಈಗ. ಹಾಗೆಲ್ಲ ಒಳಕಲ್ಲಲ್ಲಿ ಆಡ್ಸ್ಕೊಂಡು ಊಟ ಮಾಡ್ತಿರ್ಲಿಲ್ಲ, ಜೀವನ ಮಾಡ್ತಿರ್ಲಿಲ್ಲ.
ಹಾಗ್ ಮಾಡ್ತಿದ್ರು ಈಗ.
ಈಗ ಮಾಡಿಕ್ಕಿಲ್ಲ, ಅದೇ ಹೊಟ್ಟೆ ಎಲ್ಲ ಈಗ ಇರೋದು ಎಲ್ಕ.
ನಮ್ ಕೈಲಿ ಆಯ್ಕಿಲ್ಲ ಕಣಪ್ಪ ಆಡ್ಸಕ್ಕೆ.
ಇದೇ ಕೆಲಸ ಆಗಲೇ ದಬ್ಬಾಕಿದ್ರೆ ಆಯ್ತಿರ್ನಿಲ್ವಾ?
ಆ ಅನ್ನ ಮಾಡ್ದೆ, ಎಲ್ಲ ನೆತ್ತಿ ಕಸ ಗುಡಿಸ್ದೆ, ಎಲ್ಲ ನುತ್ರುಸ್ ಮಾಡಿದ್ದೆ.
ಹಾಂ,
ಹೆಂಗ್ ಕೂತಿದ್ನ ನಾನು?
ನೀನು ಇದು ಆಡಿಸಿ ದಬ್ಬಾಕಿ ಅದ ಒಲಗಾಕಿ ಬೇಯಿಸಿ ಇನ್ನೂ ಎಷ್ಟೊತ್ತಾದದು?
ಎರಡು ಗಂಟೆ ಆಯ್ತದ ಇವತ್ತು ಊಟ ಬರೋದಕ್ಕೆ.
ಹಾಂ, ಎರಡು ಗಂಟೆ ಆಯ್ತದೆ.
ಹ್ಞೂ,
ಅಲ್ಲೇ ಒಂದು ಕಾಲ ಆಯಿತು.
ಒಂದು ಗಂಟೆ ಕನ ಸುಮ್ ಕೂತ್ಕೋ.
ಹಾಂ,
ಹ್ಞೂ,
ದಬಾಕು ಬಿರ್ಬಿರನ್ ದಬಾಕು
ಕಾಯಿ ಸಾಮಿಕ್ಕಿಲ್ಲ ಕಣೋ, ಅದಕ್ಕೆ ಹಾಕ್ಕಿಲ್ಲ ಒಳ್ಕಲ್ಗೆ.
ಸಮದಷ್ಟು ಸಮೀಲಿ
ಅರ್ಧಂಬರ್ಧಂ ಸಂದದೆ.
ಅರ್ಧ ಪಡಪಡ್ನೆ
ಅಯ್ಯೋ ರಾಮ.
ಅರ್ಧಂಬರ್ಧಂ ಸಮದಿದ್ರೆ ಆಗ್ಬಿಟ್ಟದ ಫುಲ್ ಸಮೀಸು ಈಗ ಅಂತಾಳು. ಎಂಟು ಗಂಟೆಗೆ ಎದ್ದು ಆಡ್ಸ್ಕೊಂಬಡಿಕೋಬೇಕಾಯ್ತು.
ಆ ಎಂಟು ಗಂಟೆಗೆ ಬಂದಿದ್ರ ಮೀನು ಮಾರೋಕೆ?
ಹಾಂ,
ಹಾಂ, ನೀವು ಚೆನ್ನಾಗಿ
ಈಗ ಕರೆಂಟ್ ಇಲ್ಲ, ಅದಕ್ಕೆ ಅರ್ಗುರ್ತಿ ಕರೆಂಟೆಲ್ಲ ಆಡ್ಸ್ಕೊಂಡಿರೋದು. ಇನ್ನು ಅರ್ಗುರ್ತಿ ಈಗ ಒಳ್ಕಲ್ ಐತೆ, ಒಳ್ಕಲ್ಲಲ್ಲಿ ಆಡಿಸ್ತಾ ಇರೋದು. ಅಯ್ಯೋ, ಇದನ್ನೂ ಮುಳ್ಳು ಉಯ್ಸಿ ಖಾರ ಏನೋ ಕಲ್ಲು ಕಾಯಿಗೆ ಸಮಿಕಿಲ್ಲ ಅಂತಂದ್ರೆ ಅವಾಗವಾಗ ಮುಳ್ಳು ಉಯ್ಸ್ತಾರೆ ಕಲ್ಲಿಗೆ, ಬೇಗ ಬೇಗ ಸಮಿತದೆ ಅಂತ. ಈ ಕರೆಂಟ್ ಹೆಂಗೆ ಅಂತಂದರೆ ಈಗ ನೋಡಿ, ಇದೆಲ್ಲ ಪೂರ್ತಿ ಆಡ್ಸಾದ್ಮೇಲೆ ಬರ್ತದೆ ಕರೆಂಟು. ಕರೆಂಟ್ಗೂ ಇವಳಂಗೆ ಹೊಟ್ಟೆ ಕಿಚ್ಚು.
ನಿನ್ಗೆ ಹೊಟ್ಟೆ ಕಿಚ್ಚು, ನನ್ಗಲ್ಲ.
ಹಾಂ ಹಾಂ ಆಡ್ಸು ಆಡ್ಸು. ಇದಕ್ಕೆ ಏನೇನು ಮಸಾಲ ಹಾಕಿವಿ ಅಂತಂದರೆ ಮೀನು ಮಸಾಲ ಹೇಳ್ತೀನಿ, ನೋಟೆಡ್ ಮಾಡ್ಕೊಬಿಡಿ. ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕಾಯಿ,
ಮೆಣಸ್ಕಾಳು.
ಮೆಣಸುಕಾಳು, ಇಷ್ಟೂ ಐಟಮ್ನ ಒಂದೇ ಸಲ ಹಾಕಿ ರುಬ್ತಾ ಇರುವಂಥದ್ದು. ಇದು ಚೆನ್ನಾಗಿ ಬೇಯಿಸ್ಕೊಂಡು ಮೀನು ಅಜ್ಜಿದ್ರೆ ಅದಕ್ಕೆ ಬೆಂದಿರೋ ಇದಕ್ಕೆ ಅದ್ಭುತ, ಏಳನೇ ಅದ್ಭುತ. ಈಗ ಆಡಿಸ್ತಾರ ಮಸಾಲ, ಹೋಮ್ ಮೇಡು ಮಸಾಲ, ಹೋಮ್ ಮೇಡು. ಈಗ ಫ್ರೈಗೆ ಮಡಗ ಮಡಿಕೊಂಡಿರುವಂಥದ್ದು. ಫ್ರೈಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಈಗ ಇದಕ್ಕೊಂದೆರಡು ಟೊಮೊಟೊ ಕುಯ್ಕೋಬೇಕು, ಇನ್ನೂ ಚೆನ್ನಾಗಿರ್ತದೆ. ಆಮೇಲೆ ಹೇಳ್ತೀನಿ ಸ್ಟೆಪ್ ಬೈ ಸ್ಟೆಪ್ಪು.
ಬಂದ್ಬಿಟ್ಟು ಒಂದೇಗಳಿಗೆ ಎಲ್ಲ ಪಚ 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 ಆರಿಸ್ಬಿಟ್ಟು ಹೊಂಟೋದ ತಗಿ. ನಿಧಾನಕ್ಕೆ ಹೆಂಗೋ ಆಡಿಸ್ತವನೆ. ಇಷ್ಟಿದ್ರು ಸಾಕು ಈಗ ಸದ್ಯಕ್ಕೆ.
ಏಯ್ ತಗೋಬಾ ಪಟಪಟ್ನೆ,
ಹಾಂ, ಅಲ್ಲಿ ಟೈಮ್ ಆಯ್ತದೆ.
ಎತ್ಕ ಎತ್ಕ ತಗೋಬಾ ಪಟಪಟ್ನೆ, ಟೈಮ್ ಆಯ್ತದೆ ಇನ್ನು ಸಾಂಬಾರು ಮಾಡೋಕ್ಕೆ.
ಹ್ಞೂ
ಬಂದ್ರೆ ಬರಲಿ, ಯಾವಾಗಾರ ಬರಲಿ ಕರೆಂಟು. ಈಗ ನೀನು ಅದೆಲ್ಲ ಎತ್ತಿ ಇಲ್ಲಿ ಮಸಾಲೆಗೆ ಹಾಕ್ತೆ ಇಟ್ಕೆ ಅದೇ ಬರ್ತದೆ ಕರೆಂಟು ಕಣ.
ಹ್ಞೂ ಸಾಕು ಇಷ್ಟು ಸಮುದ್ರವೇ. ಫಸ್ಟ್ ಹೆಂಗಿತ್ತು, ತೊರ್ತೊರಿ ಹೆಂಗಿತ್ತು.
ಹಾಂ ಆಯ್ತು, ತಗೋಬಾ ಪಟಪಟ್ನೆ. ಟೊಮೊಟೊ ಎಲ್ಲಿದ್ದಾವೋ?
ಇಲ್ಲೇ ಕೊಣಲ್ಲ ತಕೊಬ ಕೈ ತೊಳ್ದಿದ್ಯಾ ಹೆಂಗಿದ್ರು.
ಒಂದು ಟೊಮೊಟೊ ಕಟ್ ಮಾಡ್ಕೊಂಡ್ರೆ ಬೇಕು ಅದು ಫ್ರೈ ಮಾಡೋಕ್ಕೆ. ಆಮೇಲೆ ಆಡಿಸ್ಕೊಳ್ಬೆ.
ಹ್ಞೂ
ಯಾವತ್ತು ನಾನು ತಂದಿದ್ದಾವೆಯಾ?
ಅಯ್ಯೋ, ಹ್ಞೂ, ಜಯಮ್ಮಜ್ಜಿ ಕೊಟ್ಟಿದ್ದವು ಕಣ.
ಹಾಂ,
ಹಾಂ, ನೀನು ಎಲ್ಲಿ ತಂದಿದೆ?
ಅಯ್ಯೋ ಅಯ್ಯೋ ಅಯ್ಯೋ, ಜಾಸ್ತಿ ಹೊಗಳ್ಬೇಡ, ಆಯಿತು.
ಅವ ಫಸ್ಟ್ ತಂದಿದೆ, ಫಸ್ಟ್ ತಂದಿದೆ, ಇಲ್ಲ ಅಂತ ಹೇಳಿಕಿಲ್ಲ.
ಹಾಂ,
ಆಮೇಲೆ ಅಜ್ಜಿ ಕೊಟ್ಮೇಲೆ ಎಲ್ಲ ತರ್ಲಿಲ್ವಲ್ಲ ಅವೇ.
ಇದು ಒಂದೇ ಒಂದು ಸಾಕು, ಫ್ರೈಗೆ ಹಾಕ್ತೀನಿ.
ಹ್ಞೂ, ಅಲ್ಲೂ ಒಂದು ಕೆಳಗೂ ಒಂದಿತ್ತು ನೋಡು.
ಇನ್ನೆರಡು ಆಮೇಲೆ ಆಡಿಸ್ಕೊಳ್ಬೆ.
ಹ್ಞೂ, ಕೆಳಗೂ ಒಂದಿತ್ತು. ಅಲ್ಲಿ ಮಸಾಲ ಮಡ್ಗಿವ್ನಿ.
ಗೊತ್ತು ಕಣ, ಏನು ನೀನು ಕೆಟ್ಟೋದ್ನ ನಾನು ಯಾವುದು ಇಲ್ಲದೆ ಅಜ್ಜಿ ಹಾಕ್ಬೇಕಾದ್ರೆ ಕಲ್ಲಿಲ್ಲದೆ ಮುಳ್ಳಿಲ್ಲದೆ ಅಂತ ನೋಡ್ಕೊಂಡು ಹೋಗೋನು ಕಣ, ಸಾಕ್ಬಿಡು. ಹಾಂ, ದಡಾರನ್ ಬಿದ್ದೋದ್ಮೇಲೆ ಅಯ್ಯೋ ಇಲ್ಲಿ ಕಲ್ಲಿತ್ತಾ, ಇಲ್ಲಿ ಮುಳ್ಳಿತ್ತಾ, ಅಯ್ಯೋ ನೋಡಲೇ ಇಲ್ಲ.
ಹ್ಞೂ, ಮಾಡ್ಬೇಕು ನೀನು
ಹಾಂ, ಇಷ್ಟೇ ಮ್ಯಾಟ್ರು. ಎಣ್ಣೆ ಬಿಟ್ಬಿಟ್ಟು ಈಗ ಈರುಳ್ಳಿ ಹಾಕ್ಬಿಟ್ಟು ಟೊಮೊಟೊ ಹಣ್ಣು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋದು. ಆಮೇಲೆ ಮಸಾಲ ಹುಯ್ಕೋಬೇಕು.
ಕರ್ಬೇವಿನ ಸೊಪ್ಪು.
ಕರ್ಬೇವಿನ ಸೊಪ್ಪೇನು ಬೇಡ ಬಿಡು, ಹಾಕು ಇದ್ರೆ ಮುಡು.
ಅದೇ.
ಒಂದೊಂದು ಸಲಿಗೂ ಒಂದೊಂದು ಥರ ಡಿಫ್ರೆಂಟು ಮೀನು ಸಾರು ಮಾಡೋದು ನಾನು.
ತಲೆನೇ ಕಾಣಿಸ್ತಾ ಇಲ್ಲ.
ಈಗ ಓ ಜನ ಗೊತ್ತು ನಿನಗೆ ತಲೆ ಕಾಣಿಸೋಂಗೆ ನಿಲ್ಸು.
ಹ್ಞೂ ಹ್ಞೂ
ಅದು ಹೆಂಗೆ ನೋಡ್ತೀನಿ ತಲೆ ಕಾಣುವಂಗೆ ನಿಲ್ಸ್ಲೆ.
ಹ್ಞೂ ಹ್ಞೂ ಮೇಕೆತ್ತಬೇಕು ತಡಿ, ಮಾಡ್ತೀನಿ ಸುಮ್ಮನಿರು ಹಸಿಯ.
ಹಾಂ, ಅದೇ ಗೊತ್ತಿಲ್ವಲ್ಲ ಅದು ಹೆಂಗೆ ಮಾಡಬೇಕು ಅಂತ. ದಬಾಗ್ತಿದೆ.
ಮಾಡಿಬಿಟ್ರೆ
ಹಾಂ, ಅಲ್ಲೇ ಒತ್ತಾರೆ. ನೆನ್ನೆ ನೆನ್ನೆ ಮಾಡೋದು ವಿಡಿಯೋದಲ್ಲಿ ಮಾಡಿಲ್ವಾ ತಲೆ ಕಾಣ್ದಂಗೆ? ಹಾಂ, ಈಗ ಅದಂಗೆ ಏನು ಗೊತ್ತಾಯಿಲ್ಲ
ಬರ್ತಾ ಇಲ್ಲ. ಅವಾಗ ಮೇಕೆತ್ತಕ್ಕೆ ತಲೆ ಕಂಡಿತ್ತು, ಕಾಣಿಸ್ತಾ ಇಲ್ಲ.
ಈಗ? ಹಾಂ, ಈಗ ತಲೆ ಕಾಣಿಸ್ತಾ ಇಲ್ವಾ?
ಹ್ಞೂ
ಹಾಂ, ಹಂಗೆ.
ಏಯ್, ನಾನು ಅವಾಗ ಹಿಂಗೆ ಎತ್ತಿದ್ರ ಕಾಣಿಸ್ತಾ, ಹಿಂಗೆ ಎತ್ತಿದೆ ಕಾಣಿಸ್ತದೆ.
ಹಾಂ, ಈಗ ಕಾಣಿಸ್ತದೆ.
ಈಗ ಈಗ ನಾನು ಹಿಂಗೆ ಹಿಡ್ದೀನಲ್ಲ ಕಾಣಿಸ್ತದೆ.
ಹಾಂ ಹಾಂ, ಇಲ್ಲಾಂದರೆ ಕಾಣಿಸಿಕ್ಕಿಲ್ಲ.
ಹಾಂ ಹಾಂ, ಕಾಣಿಸಿಕ್ಕಿಲ್ಲ ತಲೆ.
ನಾನು ಹೆಂಗೆ ಮಡಗಿದೆ ಆಗ?
ಇಲ್ಲಿ ಮಡಗಿದೆ.
ಹಾಂ, ಈಗ ಕಾಣಿಸ್ತಾ ಇಲ್ಲ.
ಹಾಂ ಹಾಂ, ತಲೆ ಕಾಣಿಸ್ತಾ ಇಲ್ಲ ನೀನು ಬಾಡಿ.
ಹಾಂ ನೋಡು, ಈಗ ಸರಿ ಮಾಡಿದೆ ನೋಡು, ಈಗ ಕಂಡದ ತಲೆ.
ನಾನು ನೋಡ್ಲಿಲ್ಲ ಅಂದ್ರೆ ನೀನು ಹಂಗೆ ವಿಡಿಯೋ ಮಾಡ್ತಿರ್ಲಿಲ್ವಾ?
ಹಾಂ ನಂಗೆ ಗೊತ್ತು ಯಾವ್ದು ಬೇಕು ಪೋಸನು, ಯಾವ್ದು ಬೇಡ ಪೋಸನು ತೆಗ್ದಾಕುವೆ, ಬೇಕು ಅಂದ್ರೆ ಮಡಿಕಳ್ವೆ.
ಹಾಂ,
ಹಾಂ, ಈಗ ಕಾಣ್ತಾ ಇರ್ತದೆ ಈಗ.
ನಂಗೆ ಗೊತ್ತಿರ್ತಾನಲ್ಲ, ಹಂಗಿದ್ರೆ ಚಂದ. ಹ್ಞೂ,
ಆಯ್ತಾ ಮುದ್ದೆ ಕಟ್ಟಿ?
ಕೊಡ್ತಾ ಇಲ್ವಾ ಈಗ? ಒಂದು ಮುದ್ದೆ ಕಟ್ತಾವನಿ.
ಈಗ ಒಂದು ಮುದ್ದೆಯ ಲೆಕ್ಕ ಹಾಕೊಂಡು ಕಟ್ತಾ ಇದೀಯಾ?
ಹ್ಞೂ ಹ್ಞೂ ಮೂರು ಮುದ್ದೆ ಆಯ್ತವೆ.
ಎಷ್ಟು ಮುದ್ದೆ ಆದವು? ಮೂರು ಮುದ್ದೆ.
ಹಾಂ,
ಕಟ್ಟು ಕಟ್ಟು ಕಟ್ಟು. ಹಾಂ ಹಾಂ, ಬೇಗ ಬೀಳ್ಸೋದೇನು ಬೀಳಿಸ್ಬಿಡ್ತಿದ್ದಿ ಕಣ ಬೇಕಾರೆ.
ಕೆಳಕ್ಕೆ ಬಿಡಿಸ್ಬಿಡದ್ನಲ್ಲಪ್ಪ ಈಗ ನಿನ್ನ ನೋಡ್ಕಂಡೆಯ.
ಒಲೆ ಒಳಕ್ಕೂ ಬೀಳಿಸ್ಬಿಡ್ತಿದ್ದೆ, ಆಮ್ಯಾಕೆ ಅದನ್ನೇ ಮುದ್ದೆ ಕಟ್ ಮಾಡಿಕೊಡ್ತಿದ್ದೆ. ಅದೇನು ಅಗಿಯಕ್ಕೆ ಹೋದಾರ ಮುದ್ದೆಯ?
ಹ್ಞೂ, ಕೆಳಕ್ಕೆ ಬಿಡ್ಸದ,
ಹಂಗೆ ನುಂಗ್ಕೊಳ್ಳೋದಲ್ವಾ? ಕಲ್ಲಿದ್ರೆ ಕಲ್ಲಿದ್ರೆ ಗೊತ್ತಾಯ್ಕಿಲ್ಲ, ಮಣ್ಣಿದ್ರೆ ಗೊತ್ತಾಯ್ಕಿಲ್ಲ.
ಕೆಳಕ್ಕೆ ಬೀಳ್ಸಿರೋದ ಇದು ಮಾಡ್ಬಿಟ್ಟು ಅದು ಹಾಕ್ಬಿಡ್ಬೇಕು ಹಿಂಡಿ ಬಸ್ಸಿಗೆ.
ತಿಂಡಿ ಬೋಸಿಗೆ ಏನು ನಾನು ಇಲ್ವ ತರಕ್ಕೆ ಮೂಟ್ ಮೂಟೆಯ?
ಮತ್ತೆ ಅದು ನಾನು ಅದಕ್ಕೆ ಬಿಡಿಸಕ್ಕೂ ಇಲ್ಲ, ಹಾಕಿಕ್ಕೂ ಇಲ್ಲ.
ಹ್ಞೂ, ಮೂಟ್ ಮೂಟೆ ಎಳ್ಕೊಬತ್ತೀನಿ.
ಈ ತರ್ದನೆಯ ನಾನು ತಿನ್ಕತ್ತದನ ರಾಗಿ ಎಲ್ಲನೇ ಹಸಿಟ್ಟೆಲ್ಲನೇ.
ಹಾಂ ಹಾಂ, ಮಾಮೂಲಿ ಎಲ್ಲ ಫ್ರೈ ಮಾಡ್ಕೊಂಡು ನಾವು ಮಸಾಲೆಗೆ ಏನೇನು ಐಟಮ್ ಹಾಕಿದ್ವೋ ಅಷ್ಟು ಐಟಮ್ ಎಲ್ಲನೇ ರುಬ್ಕೊಂಡಿರೋ ಮಸಾಲೆ ಎಲ್ಲನೇ ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಮಾಮೂಲಿ ಅದಕ್ಕೇನು ನಾನು ಟೊಮೊಟೊ ಹಣ್ಣಿನ ರಸ ಬಿಟ್ಟೆ, ಟೊಮೊಟೊ ಹಾಕ್ದೆ, ಕೊತ್ತಂಬರಿ ಸೊಪ್ಪು ಹಾಕ್ದೆ, ಮತ್ತು ಹುಣಸೆಹಣ್ಣು ಹುಳಿ ಬಿಟ್ಟು ಈ ಮೀನು ಪೀಸ್ ಹಾಕೋಕ್ಕೂ ಮೊದಲೇ ನಾವು ನೋಡ್ಕೊಂಡಿರ್ಬೇಕು, ಏಕೆಂತಂದರೆ ರುಚಿ ಎಲ್ಲ ಸರಿಯಾಗೈತಾ ಅಂತ. ಅದು ಚೆನ್ನಾಗಿ ಗುಳ್ಳೆ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು, ಆ ಬೇಯಿಸ್ಕೊಂಡ ನಂತರ ಮೀನು ಪೀಸ್ ಹಾಕುವಂಥದ್ದು. ಮೀನು ಏನು ಒಂದು ಐದು ನಿಮಿಷಕ್ಕೆಲ್ಲ ಬೆಂದೋಯ್ತವೆ.
ಅದಕ್ಕೆ ಮೊದಲು ಅವನ್ನ ಉಪ್ಪುನುವೆ ಹುಣಸೆಹಣ್ಣು ಸವರ್ಬಿಟ್ಟು ಪಿಡ್ಜೊಳಗೆ ಇಟ್ಟಿರಬೇಕು, ಚೆನ್ನಾಗಿ ರುಚಿ ಹಿಡಿದಿರ್ತವೆ. ಇಲ್ಲಿಗೆ ಫಿನಿಸ್ ಮುಗೀತು ಮೀನು ಸಾಂಬಾರು. ಈ ಥರ ಬೇಯಿಸ್ಕೊಂಡಿರೋದಕ್ಕೆ ಹಾಕಿದ್ರೆ ಮುಗ್ದೋಯ್ತು. ಈ ಥರ ನಾನು ಏನೇನು ಐಟಮ್ ಹೇಳಿದೆ ಅದು ಹಾಕಂಡು ಮಾಡ್ಕೊಳ್ಳಿ, ಚೆನ್ನಾಗಿರ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಾಮೂಲಿ ಲೇಬರ್ಸ್ ಬಂದಿದ್ದಾರಲ್ಲ ಅವ್ರಿಗೋಸ್ಕರ ಆಲೇ ಫಸ್ಟ್ ಒಂದು ದಿನ ಮಾಡಿದ್ದು, ಅವ್ರು ಫಸ್ಟ್ ದಿನ ಬಂದಾಗಲೂ ಮೀನು ಸಾಂಬಾರೇ ಮಾಡಿದ್ದು. ಇವತ್ತು ಇದು ಲಾಸ್ಟು ಕೊನೆ ದಿನದ ಕೆಲಸ. ಇನ್ನು ಎಲ್ಲ ಒಂಚೂರು ಸಣ್ಣ ಪುಟ್ಟ ಕೆಲಸ ಉಳ್ಕೊಂಡೈತೆ, ಇದನ್ನು ಮಾಡ್ತಾಯಿದ್ದಾರೆ. ಮೆಟ್ಲು ಎಲ್ಲ ಒಂದು ಮೆಟ್ಲು ಇರಬೇಕು, ಮೂರು ಮೆಟ್ಲು ಇರಬೇಕು ಅಂತಾರೆ. ನಮ್ಮ ಹಳ್ಳಿ ಕಡೆ ಎಲ್ಲ ಪ್ರತಿ ಒಂದು ಮನೆಯಲ್ಲೂ ಕೂಡ ಎರಡು ಮೆಟ್ಲೆ ನಾವು ನೋಡ್ತಾ ಇರುವಂಥದ್ದು ಇರೋದು ಎರಡು ಮೆಟ್ಲೆಯ. ಇಲ್ಲಿ ವರ್ಕು ನಡೀತಾ ಇದೆ ಅಲ್ಲಿ ಅವ್ರಿಗೋಸ್ಕರ. ಅದಕ್ಕೆ ಅಲ್ಲಿ ಮಾಮೂಲಿ ಬೆಳ ಬೆಳಗ್ಗೆನೆ ಮೀನು ಮಾರಕ್ಕೆ ಬಂದಿರುವಂಥ ಮೀನು ತಗೊಂಡು ಮೀನು ಸಾಂಬಾರು ಮಾಡಿ ಬಿಸಿ ಮುದ್ದೆ ಮಾಡಿಕೊಂಡು ತಗೊಂಡು ಇಲ್ಲಿ ಬಂದು ಇವ್ರಿಗೆ ಊಟ ಬಡಿಸುವಂಥದ್ದು. ಪಾಪ ಆ ಊಟ ಬಡಿಸೋದೆಲ್ಲನೇ ಹಾಕಬಾರ್ದು, ಅದಕ್ಕೋಸ್ಕರ ಅದೇನೋ ಹಿಡಿಯಲ್ಲ. ಅದು ತುಂಬ ಒಂಥರ ಏನೋ ಬೇರೆ ಥರ ತಪ್ಪು ತಿಳ್ಕೊತಾರೆ, ಈ ಊಟ ಇಕ್ಕದ್ನು ವಿಡಿಯೋ ಮಾಡ್ತಾನಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಮೆಟ್ಲು ವರ್ಕು ಈ ಥರ ಕಲ್ಲು ತುಂಬ ಸ್ವಲ್ಪ ಕಾಸ್ಟ್ಲಿ ವರ್ಕ್ ಆಗಿರ್ಬೋದು, ಕಲ್ಲಾಗಿರ್ಬೋದು. ಕಲ್ಲು ಹಾಕಿಸ್ತಾರೆ, ಎಲ್ಲ ಹಾಕಿಸ್ತಾರೆ ಕಲ್ಲನ್ನ. ವರ್ಕು ಈ ಥರ ಎಲ್ಲ ಡಿಸೈನ ಮಾಡಿ ತುಂಬ ಚೆನ್ನಾಗಿ ಮಾಡವ್ರೆ. ಇವೇನೇನೋ ಅಂಟು ಗಿಂಟು ಪೌಡ್ರು ಸಿಮೆಂಟು ಅದಕ್ಕೆ ತಕ್ಕಂತೆ ಅವೆಲ್ಲನೇ ತಗೊಬಂದ್ಬಿಟ್ಟು ಮಾಡವ್ರೆ, ತುಂಬ ಚೆನ್ನಾಗಿ ಮಾಡ್ತಾವ್ರೆ. ತಕ್ಕ ಬಾಣೆ ಪಟ ಪಟ್ನ ಇಕ್ಕಂದು
ಎತ್ತು ಗಂಟೆ ಇರುವತ್ತೀಯ.
ನಾನು ಊಟ ಮಾಡ್ಕೊಂಡು ಟೇಸ್ಟ್ ಎಲ್ಲ ಚೆನ್ನಾಗಿದ್ದದ, ಮೀನೆಲ್ಲ ಬೆಂದಿದ್ದಾವ ನೋಡ್ಕೊಂಡು ಅಣ್ಣವ್ರಿಗೆ ಊಟ ತಕ ಬಂದೆ. ಅಷ್ಟೊತ್ತು ಕಾಲೇ ಎರಡನೇ ಮೆಟ್ಲು ರೆಡಿ ಮಾಡ್ತಾಯಿದ್ರು, ಒಂದು ಮೆಟ್ಲಾಗಿ ಎರಡನೇ ಮೆಟ್ಲು ರೆಡಿ ಮಾಡ್ತಾಯಿದ್ರು. ವರ್ಕ್ ಮಾತ್ರ ತುಂಬ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಏಕೆಂದರೆ ನಾನು ಬೇರೆ ಕಡೆ ಹೋಗಿ ನೋಡ್ತೀನಲ್ಲ, ಬೇರೆ ಮನೆ ಯಾವ ಥರ ವರ್ಕ್ ಮಾಡ್ತಾವ್ರೆ ಅಂತ. ನಿಜವಾಗ್ಲೂ ವರ್ಕ್ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾವ್ರೆ ಯೋಗೇಶ್ ಅಣ್ಣರು. ನೋಡಿ ಎಲ್ಲ ಪ್ರತಿಯೊಂದು ನೀಟಾಗಿ ಎಲ್ಲ ಕಟ್ ಮಾಡಿಕೊಂಡು ಯಾವ ಥರ ಇದು ಮಾಡ್ತಾವ್ರೆ ಅಂತ. ಇವರು ಸಿಕ್ಕಾಪಟ್ಟೆ ಬ್ಯುಸಿ ಇರೋದ್ರಿಂದ ಇವ್ರ ನಂಬರ್ನ ತುಂಬ ಜನ ಕೇಳಿದ್ದಾರೆ. ಏಕೆಂದರೆ ಇವ್ರಿಗೆ ಇವರೇ ಸಿಕ್ಕಾಪಟ್ಟೆ ಬ್ಯುಸಿ ಬೇರೆ ಕಡೆ ವರ್ಕಿಂಗ್ ವರ್ಕ್ ಮಾಡೋಕೆ ಹೋಗೋಕ್ಕೆ. ಏಕೆಂದರೆ ಹುಡುಗರು ಬಂದು ಬ ನಾಟಿ ಭತ್ತ ಈ ಥರ ಗದ್ದೆ ಕೆಲಸ ಮಾಡಿಕೊಂಡು ರಜಾ ಮಾಡ್ತಾರಲ್ಲ, ಆ ಉದ್ದೇಶಕ್ಕೋಸ್ಕರ ಅವರು ಗದ್ದೆ ಕೆಲಸನೂ ಮಾಡಬೇಕಲ್ಲ ಹುಡುಗರು. ಅದರಿಂದ ಇವರು ಬೇಗ ಬೇಗ ಎಲ್ಲೂ ಕೆಲಸನ ಮುಗಿಸೋಕೆ ಆಯ್ತಾಯಿಲ್ಲ. ಆ ಹುಡುಗರೆಲ್ಲ ಫ್ರೀ ಆದಮೇಲೆ ಇವರೆಲ್ಲೆಲ್ಲಿ ಒಪ್ಕೊಂಡವ್ರೆ ಅಲ್ಲಿ ಕೆಲಸಗಳನ್ನ ಮುಗಿಸ್ತಾರೆ. ಇವತ್ತಿಗೆ ನಮ್ಮ ಕೆಲಸ ಮುಗಿಯುತ್ತೆ ಆಲ್ಮೋಸ್ಟ್, ಇವತ್ತಿಗೆ ನಮ್ಮ ಕೆಲಸ ಎಲ್ಲ ಮುಗಿಯುತ್ತೆ. ಧನ್ಯವಾದಗಳು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.